ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿರುವುದನ್ನು ತಕ್ಷಣವೇ ಇಳಿಸಬೇಕು ಎಂದು ಶಿವಮೊಗ್ಗ ಜಿಲ್ಲಾ ಲಾರಿ ಮಾಲೀಕರ ಒಕ್ಕೂಟ ಆಗ್ರಹಿಸಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಲಾರಿ ಮಾಲೀಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ತಲ್ಕಿನ್ ಅಹಮದ್, ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ತೆರಿಗೆ ಏರಿಸಿದೆ. ಡೀಸೆಲ್ ಬೆಲೆಯಂತೂ ಲೀಟರ್ಗೆ ಮೂರುವರೆ ರೂಪಾಯಿ ಹೆಚ್ಚಾಗಿದೆ. ಇದು ಲಾರಿ ಮಾಲೀಕರ ಮೇಲೆ ಹೊರೆಯಾಗುತ್ತದೆ. ಈಗಾಗಲೇ ಲಾರಿ ಮಾಲೀಕರು ಟೋಲ್ ದರ ಏರಿಕೆ, ಟೈರ್ ಮತ್ತು ಬಿಡಿ ಭಾಗಗಳ ಬೆಲೆ ಏರಿಕೆಯಿಂದ ಸಂಕಷ್ಟದಲ್ಲಿದ್ದಾರೆ. ಜೊತೆಗೆ ವಿಎಲ್ಟಿ ಮತ್ತು ಪ್ಯಾನಿಕ್ ಬಟನ್ ಹೊರೆಯೂ ಕೂಡ ಹೆಚ್ಚಾಗಿದೆ. ಇದರಿಂದ ಸಾಗಣೆ ವೆಚ್ಚವೂ ಕೂಡ ಅಧಿಕವಾಗುತ್ತದೆ. ಸಾಗಣೆಗೆ ಪಡೆಯುವರ ದರ ಹೆಚ್ಚಾಗಿಲ್ಲ. ಈ ಎಲ್ಲ ಕಾರಣಗಳಿಂದ ಲಾರಿ ಮಾಲೀಕರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ ಎಂದು ದೂರಿದರು.
ನಾಲ್ಕು ರಂದು ಕರ್ನಾಟಕ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತೆರಿಗೆ ಹೆಚ್ಚಿಸುವ ಆದೇಶ ಹೊರಡಿಸಿರುತ್ತದೆ. ಇದರಿಂದ ಡೀಸೆಲ್ ಬೆಲೆ ಪ್ರತಿ ಲೀಟರ್ಗೆ ಮೂರುವರೆ ಹೆಚ್ಚಾಗಿದೆ. ಈ ಕೂಡಲೇ ಟೋಲ್ ದರ ಏರಿಕೆ, ಟೈರ್ ಮತ್ತು ಬಿಡಿಭಾಗಗಳ ಏರಿಕೆಯಿಂದ ಹಾಗೂ ಕಳೆದ ವರ್ಷ ಬರಗಾಲದಿಂದ ಉದ್ಯಮ ತತ್ತರಿಸಿದೆ. ಈಗಾಗಲೇ ವಿ ಎಲ್ ಟಿ ಮತ್ತು ಪ್ಯಾನಿಕ್ ಬಟನ್ ಹೊರೆಯುವ ಲಾರಿ ಮಾಲೀಕರ ಮೇಲೆ ಹೊರೆಯಾಗಿದ್ದು, ಈ ಹೆಚ್ಚುವರಿಗಳಿಂದಾಗಿ ಸಾಗಾಣಿಕೆ ವೆಚ್ಚವು ಅಧಿಕವಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಈ ಈಗಾಗಲೇ ರಸ್ತೆ ತೆರಿಗೆ ಮತ್ತು ಶೇಕಡ ಮೂರು ಪರ್ಸೆಂಟ್ ಸೆಸ್ಸನ್ನು ಹೆಚ್ಚಿಸಿ ಮಾಡಿರುತ್ತಾರೆ. ಈ ಎಲ್ಲ ಹೆಚ್ಚುವರಿಗಳನ್ನು ಬಾಡಿಗೆಯ ರೂಪದಲ್ಲಿ ವಾಪಸ್ ಪಡೆಯಲು ಈ ಉದ್ಯಮ ನಡೆಯುತ್ತಿರುವ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಸಾಗುವಾಗುವುದು ಸಾಧ್ಯವಾಗುವುದಿಲ್ಲ. ಸ್ವಯಂ ಉದ್ಯೋಗಡಿ ಕಾರ್ಯನಿರ್ವಹಿಸುತ್ತಿರುವ ಲಾರಿ ಮಾಲೀಕರು ಈ ಉದ್ಯೋಗದಿಂದ ವಿ ವಿಮುಖವಾಗುವ ಪರಿಸ್ಥಿತಿ ಏರ್ಪಡುತ್ತಾ ಇದೆ. ಆದ್ದರಿಂದ ದಿನಾಂಕ ಹದಿನೈದು ಆರು ಇಪ್ಪತ್ತ್ನಾಲ್ಕರಂದು ಡೀಸೆಲ್ ಮತ್ತು ಮೇಲೆ ವಿಧಿಸಿರುವ ಹೆಚ್ಚುವರಿ ತೆರಿಗೆಯನ್ನು ಹಿಂಪಡೆಯಬೇಕು, ಈ ಕೂಡಲೇ ಹಿಂಪಡೆಯಬೇಕು. ಮೊದಲು ಇದ್ದ ದರಕ್ಕೆ ತಂದು ಸಾರಿಗೆ ಉದ್ಯಮ ಉಳಿಯಲು ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಮನವಿ ಸಲ್ಲಿಸುತ್ತಿದ್ದೇನೆ. ಏನಪ್ಪ ಅಂದರೆ, ಈ ಒಂದು ಡೀಸೆಲ್ ಬೆಲೆ ಏಕಾಏಕಿ ಯಾರಿಗೂ ಯಾವ ಸಂಘಕ್ಕೂ ಕರೆದಿಲ್ಲ. ಕರ್ನಾಟಕ ರಾಜ್ಯ ಲಾರಿ ಮಾಲೀಕರ ಸಂಘ ಇದೆ, ಇದಕ್ಕೆ ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಮಾಲೀಕ ಎರಡು ಸಂಘ ಇದ್ದಾವೆ, ಯಾವುದಕ್ಕೂ ಕರೆದಿಲ್ಲ. ಏಕಾಏಕಿ ಯಾವ ಸಂಘಕ್ಕೂ ಕರೆದೇ ನಮ್ಮ ಏಕಾಏಕಿ ರಾತ್ರೋರಾತ್ರಿ ಈ ಡೀಸೆಲ್ ಬೆಲೆಯನ್ನು ಏರಿಸಿ ಈ ಒಂದು ಆದೇಶ ಹೊರಡಿಸಿದ್ದಾರೆ. ನಾವು ಇವತ್ತವರೆಗೆ ಎಲ್ಲ ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ವಿರೋಧ ಮಾಡಿದೆ. ನಮ್ಮದೊಂದೇ ಅಲ್ಲ, ಎಲ್ಲ ಸಂಘ ವಾಣಿಜ್ಯ ಸಂಘಗಳು ಎಲ್ಲವೂ ವಿರೋಧ ಮಾಡಿದ್ದಾವೆ. ಆದರೂ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊತಲ್ಲ. ಇದೇ ರೀತಿ ನಮ್ಮ ಲಾರಿ ಮಾಲೀಕರಿಗೆ ಅನ್ಯಾಯದ ಹೊರತು ಬೇರೆ ಏನು ಇವತ್ತವರೆಗೆ ಏನು ಅನುಕೂಲ ಆಗಿಲ್ಲ. ಯಾವ ಸರ್ಕಾರದಿಂದಾಗಲಿ, ಕೇಂದ್ರ ಸರ್ಕಾರವೂ ಅಷ್ಟೇ, ಕೊರೋನಾ ಬಂದು ಎಲ್ಲ ಲಾರಿ ಮಾಲೀಕರು ಎಲ್ಲ ಲಾರಿಗಳು ನಿಲ್ಲಿಸಿ ಎಷ್ಟೋ ಜನ ಪಾಪರಾಗಿ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಂಥ ಸಮಯದಲ್ಲೂ ಕೊರೋನಾ ಹೋದ ಕೂಡಲೇ ತಕ್ಷಣ ಮೂವತ್ತು ಮೂವತ್ತೈದು ರೂಪಾಯಿ ಕೇಂದ್ರ ಸರ್ಕಾರದಿಂದನೂ ಈ ಡೀಸೆಲ್ ಬೆಲೆ ಜಾಸ್ತಿ ಅರವತ್ತೈದು ರೂಪಾಯಿ ಇದ್ದಿದ್ದು ಎಂಬತ್ತು ಎಂಬತ್ತೈದು ಮಾಡಿ ಅವರು ಬಿಟ್ಟಿದ್ದಾರೆ. ಅದೇ ರೀತಿ ಈ ಸಲ.